ನಾವ್ಯಾರ? ಬುದ್ಧ ನಾಡಿನಲ್ಲಿ ಮತ್ತೆ ಹುಟ್ಟಿ ಬರೋ ಸಾಹಿತ್ಯ ಸರದಾರ, ನಿನಗ ಮರೆಯೋದಿಲ್ಲ ನಾವ್ಯಾರ. ರಾಯಚೂರ ಜಿಲ್ಲಾ ಸುಂಕೇಶ್ವರಾಳ ಊರ, ತಂದಿ ಬೈಲಪ್ಪ ರಂಗಮ್ಮನ ಹೆಸರ. ರಾಯಚೂರ ಜಿಲ್ಲಾ ಸುಂಕೇಶ್ವರಾಳ ಊರ, ತಂದಿ ಬೈಲಪ್ಪ ರಂಗಮ್ಮನ ಹೆಸರ. ಬಡತನ ಸಂಸಾರ, ಅವರು ಕಷ್ಟದಿಂದ ಜೀವನ ನಡೆಸ್ಯಾರ. ತಾಯಿ ರಂಗಮ್ಗ ಮೂಡಿತರುದರ, ದಿನಗಳು ತುಂಬ್ಯಾವನ ಮಾಸಪೂರ. ಒಳಿದಂಗ ಚಂದೀರ, ಹುಟ್ಟಿ ಬಂದಾನ ಬಲು ಚತುರ. ಒಳೆದಂಗ ಚಂದೀರ, ಹುಟ್ಟಿ ಬಂದಾನ ಬಲು ಚತುರ. ಮನೆಯ ಮಂದೆಲ್ಲ ಮಾಡಿ ಸಿಂಗಾರ, ಹೊಸ ಬಟ್ಟೆ ತಂದು ಕೂಸಿಗೆ ತೊಡಿಸಾರ. ಮನೆಯ ಮಂದೆಲ್ಲ ಮಾಡಿ ಸಿಂಗಾರ, ಹೊಸ ಬಟ್ಟೆ ತಂದು ಕೂಸಿಗೆ ತೊಡಿಸಾರ. ಬಂಧುಗಳು ಕೂಡ್ಯಾರ, ತಂದು ತೊಟ್ಟಿಲ ಕಟ್ಟ್ಯಾರ. ದೇವೇಂದ್ರ ಅಂತ ಇಟ್ಟಾರ ಹೆಸರ. ಬಾಳ ಸಣ್ಣ ಇತ್ತ ಸುಂಕಸಳ ಊರ. ಬೆಳೆಸಾನ ದಲಿತರನ, ಸಂಹಾರ ಮಾಡುತ್ತ ಅನ್ಯಾಯನ. ಬೆಳೆಸಾನ ದಲಿತರನ, ಸಂಹಾರ ಮಾಡುತ್ತ ಅನ್ಯಾಯನ. ಅಕ್ಷರದಿಂದ ಬದುಕನ್ನು ರೂಪಿಸಿ, ಪ್ರೀತಿಯಿಂದ ಜನರನ್ನು ಗಳಿಸಿ. ಅಕ್ಷರದಿಂದ ಬದುಕನ್ನು ರೂಪಿಸಿ, ಪ್ರೀತಿಯಿಂದ ಜನರನ್ನು ಗಳಿಸಿ. ದಲಿತ ಸಂಘವ ಸೇರ್ಯಾನ, ನಿರಂತರ ಹೋರಾಟ ನಡೆಸ್ಯಾನ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕಿಡದೆ, ಯಾವ ವ್ಯಕ್ತಿಗೂ ಅಂಜಿ ಅಳುಕದೆ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕಿಡದೆ, ಯಾವ ವ್ಯಕ್ತಿಗೂ ಅಂಜಿ ಅಳುಕದೆ. ಸಿಡಿಲಂತೆ ಸಿಡಿದಾನ, ಅಂದು ಹುಲಿಯಂತೆ ಗರ್ಜಿಸಾನ. ಸಿಡಿಲಿನಂತೆ ಸಿಡಿದಾನ, ಅಂದು ಹುಲಿಯಂತೆ ಗರ್ಜಿಸಾನ. ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾಗಿ ರಾಜ್ಯದ ತುಂಬೆಲ್ಲ ಸಂಚಾರ ಮಾಡಿ. ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾಗಿ ರಾಜ್ಯದ ತುಂಬೆಲ್ಲ ಸಂಚಾರ ಮಾಡಿ ಹೋರಾಟ ನಡೆಸಿದರು, ಜನರಲ್ಲಿ ಜಾಗೃತಿ ಮೂಡಿಸಿದರು. ಹಿಡಿದ ಕೆಲಸ ಎಂದು ಬಿಡರು, ನ್ಯಾಯ ಪಡೆಯಲು ತೊಡೆ ತಟ್ಟಿದವರು, ರಾಜಿಯಾಗದವರು, ಅನ್ಯಾಯ ಮೆಟ್ಟಿ ನಿಂತವರು. ರಾಜಿಯಾಗದವರು, ಅನ್ಯಾಯ ಮೆಟ್ಟಿ ನಿಂತವರು. ತತ್ವ ಸಿದ್ಧಾಂತಕ್ಕೆ ಬದ್ಧರಾದವರು, ದುಡ್ಡಿನಾಸೆಗೆ ಬಲಿಯಾಗದವರು. ತತ್ವ ಸಿದ್ಧಾಂತಕ್ಕೆ ಬದ್ಧರಾದವರು, ದುಡ್ಡಿನಾಸೆಗೆ ಬಲಿಯಾಗದವರು. ಬಾಬಾ ಸಾಹೇಬರ ದಾರಿಯಲ್ಲಿ ನಡೆದು ಬಂದವರು, ಬಸವ ಮಾರ್ಗವನ್ನು ಎತ್ತಿ ಹಿಡಿದವರು, ಅಷ್ಟಾಂಗ ಮಾರ್ಗ ಪಾಲಿಸಿದವರು. ಬಸವ ಮಾರ್ಗವನ್ನು ಎತ್ತಿಡಿದವರು, ಅಷ್ಟಾಂಗ ಮಾರ್ಗ ಪಾಲಿಸಿದವರು. ಬೌದ್ಧ ಧಮ್ಮವನ್ನು ಬೆಳೆಸುವ ಹಂಬಲ ಹೊಂದಿದವರು. ಬೌದ್ಧ ಧಮ್ಮವನ್ನು ಬೆಳೆಸುವ ಹಂಬಲ ಹೊಂದಿದವರು.
ಬಾಬಾ ಸಾಹೇಬರ ಜನ್ಮದಿನವನ್ನು ಹಾಡ ಹಬ್ಬವಾಗಿ ಆಚರಿಸಿದವರು. ಬಾಬಾ ಸಾಹೇಬರ ಜನ್ಮದಿನವನ್ನು ಹಾಡ ಹಬ್ಬವಾಗಿ ಆಚರಿಸಿದವರು. ದಲಿತರ ಕಲೆಯನ್ನು ನಾಡಿಗೆ ಗೊತ್ತು ಮಾಡಿದವರು. ದಲಿತರ ಕಲೆಯನ್ನು ನಾಡಿಗೆ ಗೊತ್ತು ಮಾಡಿದವರು. ಮೂಲೆ ಮೂಲೆಯಲ್ಲಿ ಬುದ್ಧ ವಿವರಗಳು ತಲೆ ಎತ್ತಿ ನಿಲ್ಲಲು ಕಾರಣರಾದವರು. ಬುದ್ಧನ ಪ್ರತಿಮೆಯನ್ನು ಅನಾವರಣಗೊಳಿಸಿ ಬಂದವರು. ಬುದ್ಧನ ಪ್ರತಿಮೆಯನ್ನು ಅನಾವರಣಗೊಳಿಸಿ ಬಂದವರು. ಬುದ್ಧ ಎಂದರೆ ದೇವರೆಂದವರು. ಬುದ್ಧನ ಹೆಸರಲ್ಲಿ ಉಸಿರಾಡಿದವರು. ಬುದ್ಧ ಎಂದರೆ ದೇವರೆಂದವರು. ಬುದ್ಧನ ಹೆಸರಲ್ಲಿ ಉಸಿರಾಡಿದವರು. ಬುದ್ಧನ ತತ್ವದಲ್ಲಿ ಬಿದ್ದು ಹೋದವರು. ಸಾವಿರಾರು ಕನಸಿನ ಬುತ್ತಿಯ ಹೊತ್ತು ಸಾಧನೆ ಮಾಡಲು ಹೋರಾಡಿ ನಿಂತು. ಸಾವಿರಾರು ಕನಸಿನ ಬುತ್ತಿಯ ಹೊತ್ತು ಸಾಧನೆ ಮಾಡಲು ಹೋರಾಡಿ ನಿಂತು. ನೂರಾರು ಪ್ರತಿಭೆಗಳನ್ನು ಎತ್ತರಕ್ಕೆ ಬೆಳೆಸಿ ಬೆಳೆದವರು. ನೂರಾರು ಪ್ರತಿಭೆಗಳನ್ನು ಎತ್ತರಕ್ಕೆ ಬೆಳೆಸಿ ಬೆಳೆದವರು. ನಿಮ್ಮ ಅಗಲಿಕೆ ನಂಬಲಾಗದು, ಕತ್ತಲು ಕವಿದಿತ್ತು ಕರುನಾಡು ಎಂದು. ನಿಮ್ಮ ಅಗಲಿಕೆ ನಂಬಲಾಗದು, ಕತ್ತಲು ಕವಿದಿತ್ತು ಕರುನಾಡು ಎಂದು. ನಿನ್ನಂತ ಧೀರನು ಹುಟ್ಟಿ ಬರಲಿ ಮುಂದೆಂದು. ನಿನ್ನಂತ ಧೀರನು ಹುಟ್ಟಿ ಬರಲಿ ಮುಂದೆಂದು. ದಮ್ಮಗಿರಿಯ ಬಿಟ್ಟು ಮಣ್ಣಲ್ಲಿ ಮಣ್ಣಾದೆ, ಕಣ್ಣ ರೆಪ್ಪೆ ಮುಚ್ಚಿದರಿಯೊಳಗೆ ತಂಪಾದೆ. ದಮ್ಮಗಿರಿಯ ಬಿಟ್ಟು ಮಣ್ಣಲ್ಲಿ ಮಣ್ಣಾದೆ, ಕಣ್ಣ ರೆಪ್ಪೆ ಮುಚ್ಚಿದರಿಯೊಳಗೆ ತಂಪಾದೆ. ನಿಮ್ಮ ಮಾತೆ ಬಂಗಾರ, ಇಂದು ಹೋದೆಲ ಬಹುದೂರ. ನಿಮ್ಮ ಮಾತೆ ಬಂಗಾರ, ಇಂದು ಹೋದೆಲ ಬಹುದೂರ. ಬುದ್ಧ ನಾಡಿನಲ್ಲಿ ಮತ್ತೆ ಹುಟ್ಟಿ ಬರೋ ಸಾಹಿತ್ಯ ಸರ್ದಾರ, ನಿನಗ ಮರೆಯೋದಿಲ್ಲ ನಾವ್ಯಾರ. ಬುದ್ಧ ನಾಡಿನಲ್ಲಿ ಮತ್ತೆ ಹುಟ್ಟಿ ಬರೋ ಸಾಹಿತ್ಯ ಸರ್ದಾರ, ನಿಮಗ ಮರೆಯೋದಿಲ್ಲ ನಾವ್ಯಾರ, ನಿನಗ ಮರೆಯೋದಿಲ್ಲ ನಾವ್ಯಾರ. ನಮಸ್ಕಾರ.